ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ. ಇದುವರೆಗೂ ಕೂಡ ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ತೊಂಬತ್ತು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿರುವಂತದ್ದು. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಿದೆ. ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇರುವ ಡೆಂಗ್ಯೂ ಪ್ರಕರಣಗಳು. ಇನ್ನು ರಾಜ್ಯದಲ್ಲಿ ಇದುವರೆಗೂ ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ತೊಂಬತ್ತು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರ ಎಂಬತ್ತೊಂದು ಮಂದಿಗೆ ಡೆಂಗ್ಯೂ ಈಗ ದೃಢಪಟ್ಟಿರುವಂತದ್ದು. ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಒಂದು ವರ್ಷದೊಳಗಿನ ಐನೂರ ಹದಿನಾರು ಮಕ್ಕಳಲ್ಲಿ ಪತ್ತೆಯಾಗಿರುವಂತಹ ಮಹಾಮಾರಿ ಡೆಂಗ್ಯೂ. ಇನ್ನು ರಾಜ್ಯದಲ್ಲಿ ಇಲ್ಲಿಯವರೆಗೂ ಕೂಡ ಡೆಂಗ್ಯೂ ಜ್ವರಕ್ಕೆ ಹನ್ನೆರಡು ಮಂದಿ ಬಲಿಯಾಗಿದ್ದಾರೆ. ಇಪ್ಪತ್ತೈದು ಸಾವಿರದ ಐನೂರು ಕೇಸ್ಗಳ ಬಳಿಕ ಸಾಂಕ್ರಾಮಿಕ ರೋಗ ಎಂದು ಘೋಷಣೆಯನ್ನ ಮಾಡಲಾಗಿದೆ. ಇಷ್ಟು ದಿನ ಬೇಕಾಯ್ತಾ ಇದು ಸಾಂಕ್ರಾಮಿಕ ರೋಗ ಅಂತ? ಸರ್ಕಾರದ ಉದಾಸೀನತನಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ತೀವ್ರವಾಗಿ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಈ ರೀತಿಯಾಗಿ ಸಾಂಕ್ರಾಮಿಕ ರೋಗ ಎಂದು ಘೋಷಿಸಲು ಇಷ್ಟು ದಿನ ಬೇಕಾಯ್ತಾ ನಿಮಗೆ ಅಂತ ಟೀಕೆ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಆರೋಗ್ಯ ಇಲಾಖೆ ನಿರ್ಲಕ್ಷ್ಯಕ್ಕೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಗರಂ ಆಗಿದ್ದಾರೆ. ಬಹಳಷ್ಟು ಕಾಮೆಂಟ್ಗಳು ಕೂಡ ಬರ್ತಾ ಇರುವಂತದ್ದು. ರೀತಿಯಾಗಿ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಪ್ರಕರಣಗಳು, ಡೆಂಗ್ಯೂ ಮಹಾಮಾರಿಯ ಪ್ರಕರಣಗಳು ಹೆಚ್ಚುತ್ತಲೇ ಇವೆ. ಇದುವರೆಗೂ ಕೂಡ ಒಟ್ಟಾರೆಯಾಗಿ ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ತೊಂಬತ್ತು ಡೆಂಗ್ಯೂ ಆಗಿದೆ. ಇದಷ್ಟೇ ಅಲ್ಲದೆ ಕಳೆದ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರ ಎಂಬತ್ತೊಂಬತ್ತು ಮಂದಿಗೆ ಡೆಂಗ್ಯೂ ದೃಢಪಟ್ಟಿರುವಂತದ್ದು. ಇನ್ನು ಇದು ಒಂದು ಕಡೆ ಶಾಕಿಂಗ್ ಆದ್ರೆ ಇನ್ನೊಂದು ಶಾಕಿಂಗ್ ಅಂದ್ರೆ ಒಂದು ವರ್ಷದೊಳಗಿನ ಪುಟ್ಟ ಪುಟ್ಟ ಮಕ್ಕಳು ಅಂದ್ರೆ ಐನೂರ ಹದಿನಾರು ಮಕ್ಕಳಲ್ಲಿ ಈ ಮಹಾಮಾರಿ ಪತ್ತೆಯಾಗಿರುವಂತದ್ದು. ರಾಜ್ಯದಲ್ಲಿ ಇಲ್ಲಿಯವರೆಗೂ ಕೂಡ ಈ ಒಂದು ಡೆಂಗ್ಯೂ ಜ್ವರಕ್ಕೆ ಹನ್ನೆರಡು ಮಂದಿ ಬಲಿಯಾಗಿದ್ದಾರೆ. ಇನ್ನು ಇಪ್ಪತ್ತೈದು ಸಾವಿರದ ಐನೂರು ಕೇಸ್ಗಳ ಬಳಿಕ ಸಾಂಕ್ರಾಮಿಕ ರೋಗ ಎಂದು ನಮ್ಮ ಸರ್ಕಾರ ಘೋಷಣೆ ಮಾಡಿದ್ದಾರೆ. ಈ ಒಂದು ಸರ್ಕಾರದ ಉದಾಸೀನತನಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾಗಿ ಟೀಕೆ ವ್ಯಕ್ತವಾಗ್ತಾ ಇದೆ. ನಿಮ್ಗೆ ಇಷ್ಟು ದಿನ ಬೇಕಾಯ್ತಾ ಇದು ಸಾಂಕ್ರಾಮಿಕ ರೋಗ ಅಂತ ಗುರ್ತಿಡ್ದು ಘೋಷಿಸಲು? ಇನ್ನು ಆರೋಗ್ಯ ಇಲಾಖೆ ನಿರ್ಲಕ್ಷ್ಯಕ್ಕೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರು ಗರಂ ಆಗಿರುವಂತದ್ದು. ಇಷ್ಟು ದಿನ ನಿಮಗೆ ಬೇಕಾಯ್ತಾ? ದಿನದಿಂದ ಡೆಂಗ್ಯೂ ಪ್ರಕರಣಗಳು ಹೆಚ್ಚುತ್ತಲೇ ಇದೆ. ಇನ್ನು ರಾಜ್ಯದಲ್ಲಿ ನಾನು ಆಗ್ಲೇ ಹೇಳ್ದಾಗೆ ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ತೊಂಬತ್ತು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದೆ. It's not about one or two, ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ತೊಂಬತ್ತು ಪ್ರಕರಣಗಳು. ಇನ್ನು ಒಂದು ವರ್ಷದೊಳಗಿನ ಐನೂರ ಹದಿನಾರು ಮಕ್ಕಳಲ್ಲಿ ಮಹಾಮಾರಿ ಡೆಂಗ್ಯೂ ಪತ್ತೆಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ನೂರ ಎಂಬತ್ತೊಂದು ಮಂದಿಗೆ ಡೆಂಗ್ಯೂ ಕಾಣಿಸ್ಕೊಂಡಿರುವಂತದ್ದು. ನಿಜಕ್ಕೂ ಒಂದು ಭಯದ ವಾತಾವರಣವೇ ಸೃಷ್ಟಿಯಾಗ್ತಾ ಇದೆ. ಹಬ್ಬದ ಸಡಗರದಲ್ಲಿ ಮೈ ಮರೆತಿರುವಂತಹ ಜನರಿಗೆ ಇದೊಂದು ರೀತಿಯಾಗಿ ಶಾಕ್ ನ್ಯೂಸ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇಪ್ಪತ್ತೈದು ಸಾವಿರದ ಐನೂರು ಕೇಸ್ಗಳ ಬಳಿಕ ನಮ್ಮ ಸರ್ಕಾರ ಈಗ ಘೋಷಣೆ ಮಾಡಿದೆ ಇದು ಸಾಂಕ್ರಾಮಿಕ ರೋಗ ಅಂತ. ಸೊ ಈಗ ನೀವು ಘೋಷಣೆಯನ್ನ ಮಾಡಿದ್ದೀರಾ ಅಂತ ನೆಟ್ಟಿಗರು ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹನ್ನೆರಡು ಮಂದಿ ಬಲಿಯಾಗಿದ್ದಾರೆ. ಈಗ ಇಷ್ಟ ಆಗ್ತಾ ಇದ್ರು ಕೂಡ ನೀವು ಈಗ ಸಾಂಕ್ರಾಮಿಕ ರೋಗ ಅಂತ ಘೋಷಿಸಿದ್ದೀರಲ್ಲ ಅಂತ ಹೇಳಿದ್ರೆ ಎಷ್ಟು ತೋರಿಸ್ತಾ ಇದ್ದೀರಾ, ಎಷ್ಟು ಬೇಜವಾಬ್ದಾರಿ ನಿಮ್ಮ ಸರ್ಕಾರಕ್ಕೆ, ಹಾಗೆ ಹೀಗೆ ಅಂತ ಈಗ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾಗಿ ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ನಾನಾಗ್ಲೂ ಹೇಳ್ತಾ ಇದ್ದೆ ಯಾವ ರೀತಿಯಾಗಿ ನರ್ತನವನ್ನ ಆಡ್ತಾ ಇದೆ, ಎಷ್ಟು ಮಂದಿ ಬಲಿಯನ್ನ ಪಡ್ಕೊಂಡಿದೆ. ಈಗ ಏನು ಆರೋಗ್ಯ ಇಲಾಖೆ ಘೋಷಣೆ ಮಾಡಿದ ಸಾಂಕ್ರಾಮಿಕ ರೋಗ ಅಂತ ಇದಕ್ಕೆ ತೀವ್ರವಾಗಿ ಟೀಕೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಮನೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ನಿಂದ ಸುರೇಖ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಸುರೇಖ, ಏನಿದು ಡೆಂಗ್ಯೂ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಈಗಾಗ್ಲೇ ಇಪ್ಪತ್ತೈದು ಸಾವಿರ ಚಿಲ್ಲರೆ ಎಷ್ಟೋ ಕೇಸ್ಗಳು ಕೂಡ ದಾಖಲಾಗಿರುವಂತದ್ದು. ಎಸ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಸುರೇಖ?
ಎಸ್ ರಂಜಿತಾ, ನೀವು ಹೇಳ್ದಾಗೆ ದಿನದಿಂದ ದಿನಕ್ಕೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ.
ಹ್ಮ್
ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಇಪ್ಪತ್ತೈದ್ ಸಾವಿರದ ಇಪ್ಪತ್ತೈದ್ ಸಾವಿರಕ್ಕೂ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದೆ.
ಹ್ಮ್
ಆದ್ರೆ ಇಪ್ಪತ್ತೈದ್ ಸಾವಿರ ಕೇಸ್ಗಳಾದ್ಮೇಲೆ ಸರ್ಕಾರ ಸಾಂಕ್ರಾಮಿಕ ರೋಗ ಅಂತ ಘೋಷಣೆ ಮಾಡಿದೆ. ಆದ್ರೆ ಇದುವರೆಗೂ ಏನ್ ಮಾಡ್ತಿತ್ತು ಸರ್ಕಾರ? ಯಾಕೆ ಮುಂಚಿತವಾಗಿ ಗೊತ್ತಿರ್ಲಿಲ್ವಾ ಸರ್ಕಾರಕ್ಕೆ? ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲೂ ಕೂಡ ಆಕ್ರೋಶ ವ್ಯಕ್ತವಾಗ್ತಿದೆ. ಏನ್ ಮಾಡ್ತಿತ್ತು ಸರ್ಕಾರ, ಈ ಬಗ್ಗೆ ಗಮನ ಇರ್ಲಿಲ್ವಾ ಅಂತ ಅನ್ನೋ ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳ್ ಬರ್ತಿದೆ. ಈ ವಯಸ್ಕರಿಗೆ ಅಲ್ದೇನೆ ಒಂದು ವರ್ಷದ ಒಳಗಿನ ಮಕ್ಳಿಗೂ ಕೂಡ ಈ ಡೆಂಗ್ಯೂ ಮಹಾಮಾರಿ ಪತ್ತೆಯಾಗಿದೆ.
ಹ್ಮ್ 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 ಹ್ಮ್
ಐನೂರ ಹದ್ನಾರು ಮಕ್ಕಳಲ್ಲೂ ಕೂಡ ಡೆಂಗ್ಯೂ ಪ್ರಕರಣಗಳು ಕಂಡು ಬಂದಿದೆ. ಮಕ್ಳಿಗೂ ಬರೋ ಮುಂಚೆನೂ ಸರ್ಕಾರ ಏನ್ ಮಾಡ್ತಾ ಇತ್ತು ಅನ್ನೋ ಪ್ರಶ್ನೆ ಈಗ ಉಂಟಾಗಿದೆ ರಂಜಿತಾ.
ಹ್ಮ್ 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 ಸೊ ಸರ್ಕಾರ ತುಂಬಾ ನಿರ್ಲಕ್ಷ್ಯವನ್ನ ಮಾಡಿದೆ ಅನ್ನೋದ್ರ ಬಗ್ಗೆ ಈ ಬಗ್ಗೆ ಇನ್ನು ಹ್ಮ್ ಹ್ಮ್
ಯಾಕಂದ್ರೆ ಸರ್ಕಾರಕ್ಕೆ ಗೊತ್ತಿರುತ್ತೆ ಅಲ್ವಾ ಏನಾಗ್ತಿದೆ, ಎಷ್ಟು ಪ್ರಕರಣಗಳು ದಾಖಲಾಗ್ತಿದೆ.
ಹ್ಮ್ ಹ್ಮ್
ಈಗ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದ್ರು ಸರ್ಕಾರ ಅಂತೂ ನಿರ್ಲಕ್ಷ್ಯ ಇದ್ರಲ್ಲಿ ತೀವ್ರವಾಗಿ ಗೊತ್ತಾಗ್ತಿದೆ ಎಷ್ಟು ಮಟ್ಟಿಗೆ ನಿರ್ಲಕ್ಷ್ಯ ವಹಿಸಿದೆ ಅಂತ ಅನ್ನೋದು ರಂಜಿತಾ.
ಹ್ಮ್ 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 ಸೊ ಇವರೆಗೆ ಅಂದ್ರೆ ಇವ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏನ್ ನೂರ ಎಂಬತ್ತೊಂದು ಆಗಿದೆ. ಸೊ ಅದು ನಿನ್ನೆ ಮತ್ತು ಆ ಇವತ್ತಿನ ಒಂದು ಲೆಕ್ಕದಲ್ಲಿ ನೋಡೋದಾದ್ರೆ ಅಷ್ಟು ಪ್ರಕರಣಗಳು ಪತ್ತೆಯಾಗಿರುವಂತದ್ದು.
ಹೌದು ರಂಜಿತಾ, ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಂದ್ರೆ ಒಂದು ದಿನದಲ್ಲೇನೆ ನೂರ ಎಂಬತ್ತೊಂದು ಮಂದಿಗೆ ಡೆಂಗ್ಯೂ ದೃಢ ಆಗಿದೆ ಅಂತ ಅಂದ್ರೆ ಇನ್ನು ಅಷ್ಟು ದಿನದಿಂದ ಇದುವರೆಗೂ ಎಷ್ಟು ಪ್ರಕರಣಗಳು ದಾಖಲಾಗಿದೆ?
ಹ್ಮ್ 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 ಒಂದು ಒಂದು ವರ್ಷದೊಳಗಿನ ಮಕ್ಕಳಲ್ಲಿ ಹೆಚ್ಚಾಗಿ ಡೆಂಗ್ಯೂ ಕೂಡ ಪತ್ತೆಯಾಗಿರೋದು. ಅಂದ್ರೆ ಐನೂರ ಹದಿನಾರು ಮಕ್ಕಳಲ್ಲಿ ಈಗಾಗ್ಲೇ ಮಹಾಮಾರಿ ಪತ್ತೆಯಾಗಿದೆ. ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಡೆಂಗ್ಯೂ ಕೂಡ ಪ್ರಕರಣ ಆಗಿರೋದು. ಈಗ ಎಲ್ಲರಲ್ಲೂ ಒಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು, ಏನು ಸಾಂಕ್ರಾಮಿಕ ರೋಗ ಅಂತ ಇವಾಗ ಘೋಷಣೆಯನ್ನ ಮಾಡಿದ್ದೀರಾ ಸರ್ಕಾರದವ್ರೆ, ಇಷ್ಟು ದಿನ ಬೇಕಾಯ್ತಾ ನಿಮಗೆ ಇದು ಸಾಂಕ್ರಾಮಿಕ ರೋಗ ಅಂತ ಹೇಳಲು, ಘೋಷಣೆಯನ್ನ ಮಾಡಲು ಅಂತ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಟೀಕೆಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಏನ್ ಮಾಡ್ತಾ ಇದ್ದಾರೆ ಸರ್ಕಾರ, ಯಾವುದೇ ಕ್ರಮವನ್ನ ಕೈಗೊಳ್ತಿಲ್ಲ ಅಂತ. ಯಾಕಂದ್ರೆ ಕ್ರಮವನ್ನ ಕೈಗೊಂಡಿದ್ರೆ ನಿಜಕ್ಕೂ ಇಷ್ಟು ಪ್ರಕರಣಗಳು ಆಗ್ತಾ ಇತ್ತ ರಾಜ್ಯದಲ್ಲಿ ಅನ್ನೋದು ಪ್ರಶ್ನೆಯಾಗೆ ಉಳಿತಾ ಇರುವಂತದ್ದು. ಗೊತ್ತಾಗ್ತಿಲ್ಲ ಸರ್ಕಾರ ಏನ್ ಮಾಡ್ತಾ ಇದೆ ಈ ಕುರಿತು, ಅಥವಾ ಬರೀ ಒಳಗಿನ ರಾಜಕೀಯ ಕಿತ್ತಾಟದಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ಯಾ ಏನೋ ಗೊತ್ತಾಗ್ತಿಲ್ಲ.